ಈಗ ಬಿಗ್ ಬಾಸ್ ಮೊದಲಿಗೆ 10 ಸೀಸನ್ ಹೆಂಗಿತ್ತ ಗೊತ್ತಿಲ್ಲ, ಇವಾಗ ಏನಾಗಿದೆ ಗೊತ್ತಾ? ಬಿಗ್ ಬಾಸ್ ಇವಾಗ ಸೋಷಿಯಲ್ ಮೀಡಿಯಾ ಪ್ರತಿಯೊಂದು ಎಲ್ಲ ಇದಾಗಿ ಜನ ಕವರ್ ಮಾಡೋಕೆ ಪ್ರೋಮೋ ಬಿಡಬೇಕು. ಪ್ರೋಮೋದಲ್ಲಿ ಏನು ಹೇಳ್ರಿ, ಆಟ ನೋಡ್ಸಲ್ಲ ಅವರು, ಗಲಾಟೆಗಳು, ಕೆಟ್ಟ ಮಾತುಗಳು ಬೈಯೋದು ಬಿಗ್ ಬಾಸ್ ಅವರು. ಇವಾಗ ಮೊನ್ನೆ ನೀವೇ ನೋಡಿದ್ರೆ ಅದು ಮಾಡಿದಾಗ ನರಕ ಇದು ಮಾಡಿ ಇದು ಮಾಡಿ ಲಾಯರ್ಗಳೆಲ್ಲ ಅಪೋಸಿಟ್ ಮಾಡಿ ಅವನ ತೆಗ್ಸೋದು, ಹ್ಯೂಮನ್ ರೈಟ್ಸ್ ಇವೆಲ್ಲ ಬೇಕಾ? ಇವರು TRP ಇವ್ರು ದುಡ್ಡುಗಳು ಮಾಡ್ಕೊಳಕ್ಕೆ ಕನ್ನಡ ಇವರು ಬಿಗ್ ಬಾಸ್ ಅವರು ದುಡ್ಡು ಮಾಡೋಕ್ಕೋಸ್ಕರ ಇಲ್ಲಿ ಈ ಥರ ಸೃಷ್ಟಿ ಮಾಡೋಂಥ ಹೆಣ್ಮಕ್ಳನ್ನ ಬೈಯೋದೆಲ್ಲ ವೀಡಿಯೋ ಮಾಡ್ತಾರೆ. ನಾಚಿಕೆ ಆಗೋಲ್ಲ ಬಿಗ್ ಬಾಸ್? ನಾನು ಡೈರೆಕ್ಟಾಗಿ ಕೇಳ್ತೀನಿ ರೀ, ಯಾಕೆ ಕೇಳಬಾರ್ದಾ? ಬಿಗ್ ಬಾಸ್ ಅವರು ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರನ್ನ ಬೈದಿರೋದು ಹಾಕ್ರಿ ಪ್ರೋಮೋ ನೋಡೋಣ. ಅವಾಚ್ಯ ಶಬ್ದಗಳು ಬಿಡೋದು, ಆ ಪ್ರೋಮೋನಲ್ಲಿ ಹಾಕೋದು, ಅವಾಗ ಎಲ್ಲಾರು ಕುಂತ್ಕೊಳೋದು, ಹೆಣ್ಮಕ್ಳನ್ನ ಬೈತಾನಪ್ಪ ಇನ್ನೇನು ನಡೀತೈತೆ ಅಂದ್ಬಿಟ್ಟು. ಅಲ್ಲಿ ಏನೂ ಇರೋಲ್ಲ, ಯಾರೋ ಅಲ್ಲಿ ಕೆಟ್ಟ ಮಾತು ಬೈನೆಲ್ಲ ಹಾಕೋದು. ಏನಂತ ದಡ್ದಿದ್ದೆ 24 ಅವರಲ್ಲಿ ನಿಮ್ಗೆ ಯಾರನ್ನ ಬೈದಿರೋದೇ ನೋಡಿಸ್ಬೇಕಾ? ಅವ್ರ ಒಳ್ಳೆ ಗುಣಗಳು ಒಳಗಿಂದ ತೆಗಿಸ್ತೀವಲ್ಲ ನೀವು, ಅದನ್ನ ಹಾಕೋಕ್ಕಾಗಲ್ವಾ? ಅದನ್ನ ಹಾಕಲ್ಲ, ಕೈ ಎತ್ತು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಹಾಕೋದು, ಕೆಟ್ಟ ಮಾತು ಬೈಯೋದು ಹಾಕೋದು, ಇವೆಲ್ಲ ನಿಮಗೆ ಪ್ರೋಮೋದಲ್ಲಿ ಹಾಕಿ ನೀವು ಬೇಳೆ ಬೇಯಿಸ್ಕೊಬೇಕಾ? 1 ಅವರ್ 2 ಅವರ್ ಜನ ಕುಣ್ಸ್ಕೊಳಕ್ಕೆ 24 ಒಳ್ಳೇದು ಹಾಕಲ್ಲ ನೀವು. ಅವ್ಳು ಇವ್ನು ಬೈಯೋದು, ಇವ್ನು ಅವ್ನು ಬೈಯೋದು, ಯಾವನ ಕಾಂಟ್ರವರ್ಸಿ ಮಾಡ್ತಾರೆ ಅದನ್ನ ಎತ್ತು ಹಾಕ್ಕೊಂಡು ಓಡಿಸ್ತಾ ಇದೀವ. ನಾಚಿಕೆ ಆಗಬೇಕು ಯಾರೇ ಆಗಲಿ. ನಮ್ಮ ಅಲ್ಲಿ ಏನು ಗೊತ್ತಾ, ನೀವು ಬಿಗ್ ಬಾಸನ್ನು ನೋಡಬೇಕು. ಇವಾಗ ಹೆಂಗಿದೆ ಗೊತ್ತಾ ಟ್ರೆಂಡು ಇಂಡಿಯಾಲ, ಇಡೀ ಪ್ರಪಂಚದಲ್ಲಿ ಯಾರು ಟೈಮ್ ನಿಮ್ಗೊಂದು 5 ನಿಮಿಷ ನಿಮ್ದು ಏನಾರ ವೀಡಿಯೋ ನೋಡ್ಬೇಕಂದ್ರೆ ಅದು ಹಂಗಿರಬೇಕು. ಮಾಮೂಲಿ ಕೈ ಕಟ್ಕೊಂಡು ಹಣ ಅಪ್ಪ ಅಂದ್ರೆ ಯಾರು ನೋಡಲ್ಲ ಮೇಡಮ್. ಏಯ್ ಅಂದರೆ ಸಾಕು, ಇಮ್ಮಿಡಿಯೇಟ್ಲಿ ನೋಡ್ತಾರೆ, ಏನೋ ಬೈತವನಪ್ಪ ಅಂದ್ಬಿಟ್ಟು. ಜನಕ್ಕೆ ಒಳ್ಳೇದು ಹೇಳಿದ್ರೆ ಯಾರೂ ಇದು ಮಾಡಲ್ಲ. ಮೊನ್ನೆ ಯಾವನ್ಗ ಬೈದೆ, ಲಕ್ಷ ಲಕ್ಷಗಳು ಓಡುತ್ತು. ಮೊನ್ನೆ ನ್ಯೂ ಇಯರ್ಗೆ ಒಳ್ಳೇದು ಹೇಳಿದೆ, ನಮ್ಮ ರಾಜ್ಯ ಪೊಲೀಸವರು ಈ ಕುಡ್ಕುರ್ನ ಪಡ್ಕುರ್ನ ಎತ್ತಾಕೊಂಡು 3 ಗಂಟೆ 4 ಗಂಟೆ ಆಗುತ್ತೆ, ಅವ್ರಿಗೂ ಮನೆ ಮಠ ಇರ್ತೈತೆ. ಪೊಲೀಸ್ ಅವ್ರಂದ್ರೆ ಏನು ಅನ್ಕೊಂಡಿದ್ದೀವಿ, ಹಿಂಗೆ ಪರ್ಮಿಷನ್ ಏನಕ್ಕೆ ಕೊಡ್ತೀವ ನ್ಯೂ ಇಯರಲ್ಲಿ ಅಂತೆಲ್ಲ ಹೇಳ್ದೆ. 500 ಜನ ನೋಡಿಲ್ಲ. ಯಾವನ್ಗ ಕ್ಯಾಕಸ್ ಮಕ್ಕಳು ಲಕ್ಷ ಲಕ್ಷಗಳು ಓಡ್ತು. ಅದೇ ನಮ್ಮ ಜನ ಒಳ್ಳೇದು ಯಾರು ಇವಾಗ ಇಷ್ಟಪಡಲ್ಲ. ರಸವತ್ತಾಗಿರ್ಬೇಕು. ಯಾರನ್ನ ಬೈದರೆ ಅದು ರುಚಿಯಾಗಿತ್ತಂದರೆ ಚೆನ್ನಾಗಿ ನೋಡ್ತಾರೆ, ಶೇರ್ ಮಾಡ್ತಾರೆ. ಅವ್ರಿಗೆ ಇವಾಗ ಏನು ಗೊತ್ತಾ, ಜನಕ್ಕೆ ಒಳ್ಳೇದು ಖುಷಿ ಕೊಡಲ್ಲ. ಯಾವನಿಗಾನ ಬೈದರೆ ಅದು ಖುಷಿ ಕೊಡುತ್ತೆ, ನೋಡ್ತಾರೆ ಜನ. ಅಲ್ಲಿಗೆ ಬಂದು ನಿಂತಿದೆ ನಮ್ಮ ಸಮಾಜ.
ಬಿಗ್ ಬಾಸ್ ಎನ್ನುವಂತಹ ಕಾರ್ಯಕ್ರಮ ಎಷ್ಟು ಪ್ರಯೋಜನಕಾರಿ ಅಥವಾ ಏನು ಡಿಸ್ಅಡ್ವಾಂಟೇಜ್ ಅಂತ ಅನ್ಸುತ್ತೆ ನಿಮ್ಗೆ?
ಅದರಿಂದ ಏನೂ ಉಪಯೋಗ ಇಲ್ಲ. ಬಿಗ್ ಬಾಸಿಂದ ಏನು ಉಪಯೋಗ? ಏನು ನೋಡಿಸ್ತವ್ರೆ? ಡೈಲಿ ಗಲಾಟೆಗಳೇ ನೋಡ್ಸೋದು, ಬೀಳೋದು, ಅವ್ರಿಗೆ ಏಟುಗಳಾಗೋದು, ಆ್ಯಕ್ಟಿಂಗು, ಡ್ರಾಮಾ ಮಾಡೋದು. ಫಿಲಮು 3 ಅವರ್ ಮುಗ್ದೋಗ್ಬಿಡುತ್ತೆ. ಇವ್ರದ್ದು ಒಂದು ದಿವಸ ಎಲ್ಲ ನಡೆಯೋದನ್ನ ಒಳ್ಳೇದು ನೋಡ್ಸಲ್ಲ, ಬೇರೆ ಬೀಳೋದು, ಹೊಡೆಯೋದು, ಕೆಟ್ಟೋದು, ಕೆಟ್ಟ ಮಾತುಗಳು ಬೈಯೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಇಂಥದ್ದು ನೋಡ್ಸ್ಕೊಂಡು ಎಲ್ಲ ಮೈನಸ್. ಏನು ಸಮಾಜಕ್ಕೆ? ಇವಾಗ ಒಂದು 5ನೇ ಕ್ಲಾಸು 10ನೇ ಕ್ಲಾಸ್ ಹುಡುಗನು ಕುಂತ್ಕೊಂಡು ಆ ಕಾರ್ಯಕ್ರಮ ನೋಡೋದು ಏನು ಉಪಯೋಗ? ಏನು ಉಪಯೋಗ? ಮನೆ ಆ ಇದ್ರ ಮೇಲೆ ಕಿಸ್ ಕೊಡೋದು ಏನ್ರಿ? ನಮ್ಮ ಸಮಾಜ ಎಲ್ಲಿಗ್ರೆ ಹೋಗಿದೆ? ಆ ಬೋರ್ಡ್ ಇಟ್ಬಿಟ್ಟು ಕಿಸ್ ಕೊಡೋದಂತೆ, ನಾಚಿಕೆ ಆಗಲ್ಲ ಇಂಥ ಕಾರ್ಯಕ್ರಮಗಳು ಮಾಡೋಕ್ಕೆ? ಮಹಿಳೆಯಾಗ ಏನು ಮಾಡ್ತಿದೆ?
ಮಹಿಳಾ ಆಯೋಗ ಏನು ಮಾಡ್ತಿದೆ? ಹ್ಯೂಮನ್ ರೈಟ್ಸ್ ಏನು ಮಾಡ್ತಿದೆ? ಕಾರ್ಯಕ್ರಮ ಮಾಡ್ರಿ, ಇನ್ನೇನು ನಿಮ್ಗೆ ಸಿಗಲ್ವಾ? ಮುತ್ತುಗಳು ಕೊಡೋದಾ? ಕಾರ್ಡ್ಬೋರ್ಡ್ ಶೀಟ್ ಮೇಲೆ ಮುತ್ತು ಕೊಡೋದಂತೆ, ಯಾವನ್ ಎಷ್ಟು ಮುತ್ತುಗಳು ಕೊಡೋ, ಇವೆಲ್ಲ ನಾಚಿಕೆ ಆಗಲ್ವಾ? ಹೆಣ್ಮಕ್ಳು ಗಂಡು ಮಕ್ಳಿಗೆ ಮಾಡಿಸ್ತೀವಲ್ಲ, ಅದಕ್ಕೆ ಇನ್ನೊಬ್ನ ಅಲ್ಲಿರೋರೆಲ್ಲ ಟಾಂಗ್ ಕೊಟ್ಕೊಂಡಿರೋದು, ನಾಚಿಕೆ ಆಗಲ್ವಾ? ಹೆಣ್ಮಕ್ಳನ್ನ ಯಾವ ರೀತಿ ಬಿಂಬನೆ ಮಾಡ್ತಾ ಇದೀವ ನೀವು ಬಿಗ್ ಬಾಸಲ್ಲಿ? ಹಾಂ, ಎಲ್ಲ ಗೊತ್ತಿದೆ ನಮಗೂ. ಎತ್ತರೆ ನಾವಿದು ಬಿಗ್ ಬಾಸ್, ನಾನು ಯಾವನ ಕೇಳ್ತಾನೆ ಬಿಗ್ ಬಾಸ್ ನೆಕ್ಸ್ಟ್ಗೆ ಹೋಗಕ್ಕೆ ಇದು ಮಾಡ್ತಾನೆ. ಲೇ, ಆ ಬಿಗ್ ಬಾಸ್ಗೆ ಹೋಗಿ ನನ್ನ ತಾಕತ್ ನೋಡ್ಸೋದ ದರ್ದ್ ನನಗೇನಿಲ್ಲ ಅಲ್ಲಿ, ನನ್ನ ತಾಕತ್ ನಮ್ಗೆ ಐತೆ, ಆಯಿತಾ? ಇವೆಲ್ಲ ಅವಶ್ಯಕತೆ ಇಲ್ಲ. ಯಾರು ಏನಾನ ಮಾಡಿ ಹೇಳಿದ್ರೆ ಕೇಳ್ತೀವಿ ರೀ, ಪ್ರಶ್ನೆ ಮಾಡೋ ಅಧಿಕಾರ ಎಲ್ಲ ಅವನಿಗಿದೆ, ಕೇಳ್ತೀವಿ, ಅದ್ರಲ್ಲಿ ತಪ್ಪೇನು? ಹಾಂ, ಆಟಗಳು ಆಡ್ಸೋದು ನೋಡಿದ್ದೀವಿ ನಾವು, ಎಂತೆಂಥ ಆಟಗಳು ಆಡಿಸ್ತಾರೆ ಅಂದ್ಬಿಟ್ಟು. ಒಂದು ಮಾನವೀಯತೆ ಇರಬೇಕು, ಹೆಣ್ಮಕ್ಳು ಗೌರವ ಕೊಟ್ಕೊಂಡು ಕಾರ್ಯಕ್ರಮಗಳು ಮಾಡಲಿ, ನಮ್ಮದು ಬೆಂಬಲ ಇದೆ. ಇವಾಗ 6ನೇ ಕ್ಲಾಸ್ 7ನೇ ಕ್ಲಾಸ್ ಮಗನ ಬಿಗ್ ಬಾಸ್ ಆನ್ ಮಾಡ್ಕೊಂಡು ಆ ಚೈತ್ರ ಅವರೆಲ್ಲ ಕಿಸ್ಗಳು ಕೊಡ್ತಾರಲ್ಲ, ಅದು ನೋಡಿದ್ರೆ ಏನದು ಸಮಾಜಕ್ಕೆ ಕೊಡುಗೆ ಏನ್ರಿ? ಆ ಯಮ್ಮ ಮಾಡ್ಬೋದಾಯ್ತಾ? ಆ ಯಮ್ಮನ ಒಂದು ಹೋರಾಟಗಾರ್ತಿ ವೇದಿಕೆ ಮೇಲೆ ಭಾಷಣ ಬೈಯೋರು ಈ ಇಂಥದ್ದು ಮಾಡ್ಬೋದಾ? ಅಕ್ಸೆಪ್ಟ್ ಮಾಡ್ಬೋದಾ? ಅಲ್ಲೇ ತೊಳ್ಕೊಳ್ರಿ. ನಿಮಗೇನು TRPಗೆ ಅಲ್ಲಿ ಕಿತ್ಲಾಡಬೇಕು, ಬೈಕೊಬೇಕು, ಅಲ್ಲಿರೋ ಗಂಡ್ಮಕ್ಳು ಅವ್ರಿವ್ರು ಹೆಣ್ಮಕ್ಳನ್ನ ನಿಂದೆ ಮಾಡಬೇಕು, ಅದನ್ನು ಜನ ನೋಡ್ಬಿಟ್ಟು ಉಕ್ಕೊಬೇಕು ಒಂದು ದಿವಸ ಅಲ್ಲ. ಅದಕ್ಕೆ ನೀವು ಕಾರ್ಯಕ್ರಮ ಮಾಡ್ತಾ ಇದೀವ. ಇನ್ನೇನಾದ್ರು ಒಳಗಡೆ ಏನು ತೆಗೀತಲ್ಲ, ಅದೇ ಕಿಸುಗಳು ಕೊಡೋದು ಒಂದು ಕಾರ್ಯಕ್ರಮ, ಅದೊಂದು ಸ್ಪೋರ್ಟಿವ್ ಕೆಲಸ ಮಾಡ್ತಾ ಇದೀವ.
ಬಿಗ್ ಬಾಸ್ ಆಯ್ತು ಸರಿ, ಬಿಗ್ ಬಾಸ್ ಆದ ನಂತರದಲ್ಲಿ ಆ ಸ್ಪರ್ಧಿಗಳು ಅವರನ್ನ ನೀವು ನೋಡಿದಾಗ, ಬಿಗ್ ಬಾಸ್ ಶೋ ಮುಗಿದ ನಂತರ ಇವತ್ತು ವಿನ್ನರ್ಸ್ ಆಗಿರ್ಬೋದು ಅಥವಾ ಉಳಿದ ಸ್ಪರ್ಧಿಗಳನ್ನ ನೋಡಿದಾಗ ನಿಜವಾಗ್ಲೂ ಅವರ ಆ ಜನಪ್ರಿಯತೆಯನ್ನ ಅವ್ರು ಬಳಸ್ಕೊಂಡಿದ್ದಾರೆ, ಲೈಫಲ್ಲಿ ಮುಂದೆ ಬಂದಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಹ್ಞೂ ಹ್ಞೂ ಏನಿಲ್ಲ, ಓಪನ್ ಆಗಿ ಇವಾಗ ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದೀನಿ ನೋಡ್ರಿ. ಯಾರ್ಯಾರು ಬಂದವರಲ್ಲ ಅಲ್ಲಿ, ಅವರು ಮೂಲೆ ಕುಂತಾನೆ ಬಿಗ್ ಬಾಸ್ ಕರ್ಕೊಂಬಂದು ಒತ್ತಿ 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 ಅವ್ನ ಅಲ್ಲಿ ಕರ್ಕೊಂಡು ಕುಣ್ಸ್ಮೇಲೆ ಎಷ್ಟು ಕೇಳ್ತಾರೆ ಗೊತ್ತಾ? ಕಾರ್ಯಕ್ರಮಕ್ಕೆ ಆಚೆಗೆ ಬರ್ಬೇಕಂದ್ರೆ 50 ಲಕ್ಷ, ಆ 50 ಲಕ್ಷ ಅಂತೀನಿ, 1 ಲಕ್ಷ, 50,000, 30,000. ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಗೊಂದು ವೇದಿಕೆ ಅಲ್ಲಿಗೆ ಬಿದ್ದು ನಿಮ್ಗೆ ಸಹಕಾರ ಕೊಟ್ಟವರು ನಿಮ್ಮನ್ನು ಕರ್ಕೊಂಬಂದು ಅಲ್ಲಿ ಒಂದು ವೇದಿಕೆ ಕರೆಯೋಕ್ಕೆ ದುಡ್ಡು ಕೇಳ್ತೀವ, ನಾಚಿಕೆ ಆಗಲ್ವಾ ನಿಮಗೆ? ಏನಿಲ್ಲ ಮೂಲೆಗಿದ್ದವ್ರು ನೀವು, ನಿಮ್ಮನ್ನು ಕರ್ನಾಟಕ ಜನ ಇಷ್ಟ ಬಿದ್ದು ನಿಮ್ಮನ್ನೊಂದು ಇದು ಯಾರ ಒಬ್ಬರು ಇಬ್ಬರು ಬಿಟ್ಟರೆ ಇನ್ನು ಮಿಗ್ದಾರಲ್ಲಿ ಹೋಗಿ ಬಂದವರಲ್ಲಿ 90 ಭಾಗ ಎಲ್ಲ ದುಡ್ಡು ಕೊಟ್ರೆ ಕಾರ್ಯಕ್ರಮ, ನೀವೇನ ಕಾರ್ಯಕ್ರಮಕ್ಕೆ ಬರೋದು, ಇಲ್ಲ ಬಿಟ್ಟಿ ಅಂತ ಯಾರೂ ಬರೋಲ್ಲ. ಗೆಲ್ಲಕ್ಕೆ ಮಾತ್ರ ನಮ್ಮ ಕರ್ನಾಟಕ ಜನ ನಾಚಿಕೆ ಇಲ್ಲದೆ ಹೇಳ್ತೀವಿ, ಮೈಕ್ ಹಿಡ್ಕೊಂಡು ಕರ್ನಾಟಕ ಜನ ಓಟ್ ಹಾಕಿದೀವ, ನೀವು ನಮಗೆ ಸಹಕಾರ ಕೊಟ್ಟಿದ್ದೀವ, ನಿಮ್ಮ ಋಣ ತೀರ್ಸಲ್ಲ ಅನ್ಕೊಂಡು ಬಿಲ್ಡಪ್ ತಗೊಂಡು ಓಟ್ ತಗೊಂಡು ಗೆದ್ಕೊಂಡ್ ಬಂದ್ಬಿಟ್ಟು ವೇದಿಕೆಗೆ ಬರೋಕೆ 50 ಕೊಡ್ತೀವ, 30 ಕೊಡ್ತೀವ ಅಂತ ಕೇಳ್ತೀವಿ. ನಾಚಿಕೆ ಆಗಬೇಕು. ನಾನೇ ಕೇಳಿದ್ದು ಇತ್ತೀಚೆಗೆ ಕೇಳಿ ನನಗೆ ಅಸಹ್ಯ ಆಯಿತು. ಈ ಮಟ್ಟಕ್ಕೆ ಬಂದು ಇಳ್ದು ಹೀರೋ ಹೀರೋಯಿನ್ ಕಲ್ಸ್ಬಿಡ್ಬೋದು, ಈ ಬಿಗ್ ಬಾಸ್ಗೆ ಹೋಗಿ ಬಂದನ್ ಕರಿಯೋಕೆ ಅಷ್ಟು ಲೆವೆಲ್ಗಳು. ಅವೆಲ್ಲ ಬಿಟ್ಬಿಡ್ರಿ. ನಿಮಗೆ ಗೌರವ ಕೊಟ್ಟು ಕರ್ನಾಟಕ ಜನ ನಿಮ್ಮನ್ನು ಬೆಳೆಸ್ಮೇಲೆ ಅವ್ರು ಎಲ್ಲಿ ಕರೆನ್ ಯಾವುದೇ ಕಾರ್ಯಕ್ರಮ, ಕನ್ನಡದ ಕಾರ್ಯಕ್ರಮ ಇರ್ಬೋದು, ಯಾವುದೋ ಒಂದು ಕಾರ್ಯಕ್ರಮ ಕರೀತಾರೆ, ಹೋಗ್ರಿ. ಅದು ಬಿಟ್ಬಿಟ್ಟು ದುಡ್ಡು ಕೊಟ್ಟಾಗ ಅಲ್ಲಿ ಕಾರ್ಯಕ್ರಮ ಹೋಗ್ತಾ ಇದೀವಿ ಅಂದರೆ ದುಡ್ಡು ಕೊಟ್ಟಿಲ್ದವ್ನು ನಿಮ್ಗೆ ಓಟ್ ಹಾಕಿರ್ತಾನೆ, ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಅಂತ ಕರೆದಿರ್ತಾನೆ, ದುಡ್ಡುಗೋಸ್ಕರ ಹೋಗ್ತೀವ? ನಾಚಿಕೆ ಆಗ್ಬೇಕು ನಿಮಗೆ. ಬಿಗ್ ಬಾಸ್ ಹೋಗಿ ಬಂದಿರೋರ್ದು 90 ಭಾಗ ಇದೇ ಭಾಳಾಗೋಗೈತೆ. ಅದು ಹೇಳೋದೇನೋ ಹೇಳ್ತಾ ಇದ್ದೀನಿ ಓಪನ್ ಆಗಿ.
ಯಾರೋ ನಿಮ್ಗೇನು ನೀವೇ ಬೇಕಾದ್ರೆ ಕೇಳಿ. 50 ಕೊಡಬೇಕು, ಒಂದು ಕೊಡಬೇಕು, ಒಂದು ಕಾರ್ ರೆಡಿ ಮಾಡಬೇಕು. ಟಾಪಲ್ಲಿರೋ ಹೀರೋ ಹೀರೋಯಿನ್ಗಳು ಬಂದು ಹೋಗ್ಬಿಡ್ತಾರೆ. ಇವರೊಂದು 2 ತಿಂಗಳಲ್ಲಿ ಇದು ಬಂದ್ಬಿಟ್ರೆ ಹಿಡಿಯೋಕ್ಕಾಗಲ್ಲ. ಆ ಥರ ಬಿಲ್ಡಪ್ಗಳು. ಅದೇನು ಗೊತ್ತಿರೋದು ಸತ್ಯ, ಅದಕ್ಕೆ ಹೇಳ್ತೇನೆ. ಅದ್ರಲ್ಲಿ ಏನಂತೆ?
ಈಗ ಬಿಗ್ ಬಾಸ್ ಶುರುವಾದ ನಂತರ ಈ ಸೀಸನ್ ಜಗದೀಶ್ ಅವರು ಬಂದ್ರು.
ಹ್ಞೂ
ಅವ್ರು ಇರೋವರೆಗೂ ಸ್ವಲ್ಪ ಜಗಳಗಳು ಜಾಸ್ತಿ ಇತ್ತು.
ಹ್ಞೂ
ಜಗಳ, ಫೈಟು, ಮನೆ ಪೂರ್ತಿ ಎರಡು ಡಿವೈಡ್ ಆಗಿ ಒಂದಷ್ಟು ಫೈಟ್ ಬಂತು.
ಹ್ಞೂ
ಅದಾದ ನಂತರ ಇವಾಗ ರಜತ್ ಬಂದ್ಮೇಲೆ ಒಂದ್ ಸ್ವಲ್ಪ ಕಾಮಿಡಿಯಾಗೂ ಬರ್ತಿದೆ.
ಹ್ಞೂ
ಅದ್ರ ಮಧ್ಯೆ ಜೊತೆಗೆ ಒಂದಷ್ಟು ಜಗಳಗಳು ನಡೀತಿದೆ. ಏನಾದ್ರು ಚೇಂಜ್ ಅವರ್ ನೋಡಿದ್ರ ನೀವು?
ಚೇಂಜ್ ಓವರ್ ಏನಿಲ್ಲ. ಜಗದೀಶು ಅಲ್ಲಿರೋವರೆಗೂ ಕಾಂಟ್ರವರ್ಸಿ ಅಂದ್ಬಿಟ್ಟು ಗೊತ್ತಾಯ್ತು. ಲಾಸ್ಟ್ಗೆ ಏನಕ್ಕೆ ತೆಗ್ರು ಅಂದರೆ ಹೆಣ್ಣು ನಿಂದಕ ಅನ್ನೋ ಒಂದು ಅಪವಾದ ಮೇಲೆ ತೆಗೆದ್ರು. ಅವನಿದ್ದಿದ್ರೆ ಸ್ವಲ್ಪ ಇವರೆಲ್ಲ ಲಡಾಯಿಸ್ತಾ ಇದ್ದ ಜಗದೀಶ್. ಅದಕ್ಕೆ ಒಂದು ನೋಡ್ಕೊಂಡು ಇದು ಮಾಡಿದ್ರು. ಇವನು ಅದರಲ್ಲಿ ಗೂಬೆ ಆಗ್ಬಿಟ್ಟು ಇವರು ಏನೋನು ರಂಜಿತ ಏನೋ ಅವನು ಸ್ವಲ್ಪ ಇದೆತ್ಕೊಂಬಿಟ್ಟೆ. ಏನು ರಂಜಿತ್ ಬಂದ ಅಂದ್ಬಿಟ್ಟು ಏನೋ ಶಿಶಿರ್ ಬಂದ ಇಲ್ಲ ತ್ರಿವಿಕ್ರಮ್ ಬಂದ, ಯಾರೂ ಬಂದಿಲ್ಲ. ಎಲ್ಲ ಅಲ್ಲಿ ಹೋಗಿರೋದು ಕಪ್ಪು ಹೊಡಿಯೋಕ್ಕೆ, 50 ಲಕ್ಷ ದುಡ್ಡು ಹೊಡಿಯೋಕ್ಕೆ ಹೋಗಿರೋದು. ಒಳಗಡೆ ಅಲ್ಲಿ ಬಿಲ್ಡಪ್ ಮಾಡೋರು, ಆಚೆ ಕಳ್ಸಿದ್ರು ಇಬ್ಬರನ್ನು. ಆಯಿತಾ? ಆಮೇಲೆ ರಂಜಿತ್ ಇವನು ರಜತ್ ಬಂದ. ರಜತ್ ಬಂದಮೇಲೆ ಶಿಶಿರ್ಗೆ ಮೀಟ್ರಿಲ್ಲ, ಫುಲ್ಲು ಡೌನ್ ಆಗೋದು, ಆಚೆಗೆ ಬಂದ. ಹಿಂಗೆ ರಜತ್ ಫುಲ್ ಅವಳಿ ಕೊಡ್ತಾವನೆ. ಅವ್ನು ಇರೋದಂಗೆ ಕೊಡಲಿ. ಅರೆ ಅವನು ಹೆಣ್ಮಕ್ಳ ಗೌರವ ಕೊಡೋದೊಂದು ಬಿಟ್ಟರೆ ಅವ್ನಿಗೆ ರಜತ್ಗೆ ಯಾವುದೇ 50 ಲಕ್ಷ ಮೇಲೆ ಆಸೆ ಇಲ್ಲ. ಇವಾಗ ಸುದೀಪಣ್ಣ ಆಚೆಗೆ ಕರ್ಬಿಟ್ಟೆ, ಬಾರ ನೀ ಆಚೆಗೆ ಬಂದ್ಬಿಟ್ಟಂದ್ರೆ ಬಂದ್ಬಿಡ್ತಾನೆ. ಅವ್ನು ಡೇರ್ ಡೆವಿಲಾಗಿ ಆಡ್ತಾವನೆ. ನಾನು ಅವನಿಗೂ ಗೊತ್ತು ನನ್ಗೆ ಗೆಲ್ಲಲ್ಲ ಅಂದ್ಬಿಟ್ಟು. ಯಾಕಂದ್ರೆ ಅವ್ನು ಯಾರೂ ಅವ್ನಿಗೆ ಸಪೋರ್ಟ್ ಇಲ್ಲ. ಅಲ್ಲಿ ಬಕೆಟಿಗಳು ಇಟ್ಕೊಂಡವ್ರು ಅವರೇ. ಫಸ್ಟ್ ನೀನು ಹಳ್ಳಕ್ಕೆ ತಳ್ಚಾ, ಫಸ್ಟ್ ಈ ವಾರ ಇವ್ನು ತಳ್ಳ ಇವ್ನು ತಳ್ಳ ಅಂದ್ಬಿಟ್ಟು ಎಲ್ಲ ಕಿಲಾಡಿಗಳೇ ಅಲ್ಲಿ ಇರೋದು. ರಜತ್ ನೋಡ್ಸ್ಕೊಂತವನೆ, ಅಲ್ಲಿ ನೋಡ್ಸ್ಕೊಂತ ಇಲ್ಲ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲ ಗುಳ್ಳೇನರಿ ಆಟಗಳು ಆಡ್ತಾವ್ರೆ, ಆಡ್ಕೊಂಡು ಹೋಗ್ಲಿ. ಸಮಾಜಕ್ಕೆ ಏನಲ್ಲಿ ಇರೋ ಕೊಡುಗೆ ಇಲ್ಲ, ಅದಂತೂ ಓಪನ್ ಆಗಿ ಹೇಳ್ತೀನಿ. ಅದು ಎಲ್ಲಿಗೆ ಬಂದ್ಬೇಕಾದ್ರೆ ಹೇಳ್ತೀನಿ.
ಇದ್ದಿದ್ರಲ್ಲಿ ರಜತ್ ಅವರು ತುಂಬಾ ನೇರವಾಗಿ ಮಾತಾಡ್ತಾರೆ, ಇದ್ದಿದ ವಿಷಯವನ್ನ ಇದ್ದಾಗ ಹೇಳ್ತಾರೆ ಅಂತ ಸಾಕಷ್ಟು ಜನ ಅವರನ್ನ ಈ ವಿಚಾರದಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಾವು ಅವನು ಮಾತಿನ ದಾಟಿ ಹೆಣ್ಮಕ್ಳ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಹೇಳಿ ಬಿಟ್ಟರೆ ಓಪನ್ ಆಗಿ ಅವ್ನು ಆಡ್ತಾವನೆ. ಅವ್ನು ಗೆಲ್ಲಿ ಬಿಳ್ಳಿ ಅದು ಸೆಕೆಂಡ್ರಿ. ಆದರೆ ಅವನ್ನ ತಡ್ಕೊಳೋ ತಾಕತ್ತಿಲ್ದವರು ಹೆಣ್ಮಕ್ಳ ಜೊತೆ ಸೇರ್ಕೊಂಡು ಇದು ಮಾಡ್ತಾರೆ. ತುಂಬ ಕ್ರಿಮಿನಲ್ಗಳೇ ಒಳಗಡೆ ಇರೋದು. ರಜತ್ ಹೇಳ್ತಾವನೆ, ಇವ್ರು ಹೇಳ್ತಾರೆ. ರಜತ್ ಬಂದು ಒಂದು ಸ್ವಲ್ಪ ಲೋ ಲೆವೆಲ್ ಇಲ್ದು ಮಾತಾಡ್ತಾವನೆ. ಇವ್ರೇನು ಗೊತ್ತಾ, ಅವನಿಗಿಂತ ಲೋ ಲೆವೆಲ್ ಅವ್ರು ಇರೋದು. ಬಟ್ ಇವ್ರೇನು ಗುಳ್ಳೆನರಿ ಆಟ ಆಡ್ತಾವನೆ, ಓಪನ್ ಆಗಿ ಆಟ ಆಡ್ತಾವನೆ. ಆಟಲ್ಲಿ ಅವನು ಗೆಲ್ಲೋದಂತಿಲ್ಲ ನಮ್ಗೆ ಗೊತ್ತು. ಆದರೆ ಡೇ ಡೆವಿಲ್ ಆಗಿ ನಿಂತ್ಕೊಂಡವನೆ. ಅದು ನಿಂತ್ಕೊಂಡು ನಮಗೂ ಆಸೆ ಇದೆ, ನಿಂತ್ಕೊಂಡು ಮಾಡಲಿ ಬಿಡ್ರಿ. ಬಿಗ್ ಬಾಸ್ ಏನು ಒಳಗೆ ಯಾರು ಗೆಲ್ಬೇಕಂದ್ಬಿಟ್ಟು ಮೊದಲೇ ಆಗೋಗಿರ್ತೈತೆ ಪಿಕ್ಚರು. ನಾನು ನೀವು ಮಾತಾಡೋದೇನಿಲ್ಲ ಅಲ್ಲಿ. ಯಾರು ಅಲ್ಲಿ ಕೊನೆಗೆ ಬರ್ಬೇಕಂತ ತೀರ್ಮಾನ ಆಗಿರ್ತೈತೆ, ತೊಗೊಂಡವ್ರು ತೊಗೊಂಡಿರ್ತಾರೆ. ಸುಮ್ಮನೆ ಜನಗಳು ಬಕ್ರ ಮಾಡಬೇಕು, ಡೈಲಿ ಓಡಿಸ್ತವ್ರೆ. ಯಾವಾಗ ಯಾರನ್ನ ಟೇಕಪ್ ಕೊಟ್ಟು ಯಾರನ್ನ ಡೌನ್ ಮಾಡ್ಬೇಕು, ರೈಸ್ ಮಾಡ್ಬೇಕು ಗೊತ್ತು ಅವ್ರು. ಬಿಗ್ ಬಾಸ್ಗೆ ಯಾವ್ದು ನೋಡ್ಸ್ಬೇಕು 24 ನೋಡ್ಸ್ಬಿಟ್ಟು ಬ್ಯಾಡ್ ಒಪಿನಿಯನ್ ಬಂದು ಎಬ್ಬಿಡ್ಸ್ತಾರೆ. ಅದೇನೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ ತಾನೆ.